ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಜಾರಿಗೆ ಆಗ್ರಹ. ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರು ಬಸವರಾಜ ಪಡಕೋಟೆ ಅವರು ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಸದನದಲ್ಲಿ ಮಂಡನೆಯಾಗಿ ಕಾಯ್ದೆ ಜಾರಿಯಾಗಬೇಕು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಜಾರಿಗಾಗಿ ನಡೆಸುವುದು ಅನಿವಾರ್ಯವಾಗಿದೆ. ಇದರಿಂದ ಕನ್ನಡಿಗರಿಗೆ ಉದ್ಯೋಗದಲ್ಲಿ ನ್ಯಾಯ ಸಿಗುತ್ತೆ. ಅಂದು ಗೋಕಾಕ ಚಳುವಳಿಗೆ ಇಡೀ ಚಿತ್ರತಂಡ ಹೋರಾಟ ಮೊಳಗಿಸಿತ್ತು. ಅದೇ ರೀತಿ ಇಂದು ಕೂಡ ಅದೇ ಮಾದರಿಯಲ್ಲಿ ಹೋರಾಟ ಮಾಡೋದು ಅನಿವಾರ್ಯ ಇದೆ ಎಂದು ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರು ಬಸವರಾಜ ಪಡಕೋಣೆ News 81 ಕನ್ನಡಕ್ಕೆ ಮಾಹಿತಿ ಹಂಚಿಕೊಂಡಿದ್ದಾರೆ. ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಸಂಚಾಲಕ ಭೀಮಣ್ಣ ಶೇಖಾಪುರ್ ಕೂಡ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಜಾರಿಗೆ ಆಗ್ರಹಿಸುತ್ತಿದ್ದಾರೆ. ವೀರೇಶ್ ಟಕ್ಕಳಿಕೆ, ಕೆಂಭಾವಿ, News 81 Kannada.
ನಮಸ್ಕಾರ. ನಮ್ಮ ಕನ್ನಡ ಸೇನೆಯ ಎಲ್ಲ ಜಿಲ್ಲೆಯಲ್ಲಿ ಇವತ್ತ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಬರಲಿ ಅಂತೇಳಿ ಎಲ್ಲ ಜಿಲ್ಲೆಯಲ್ಲಿ ಹೋರಾಟಗಳು ನಡೀತಾ ಇದೆ. ಇವತ್ತ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ, ರಾಜ್ಯ ಪದಾಧಿಕಾರಿಗಳಿಗೆ, ತಾಲೂಕು ಅಧ್ಯಕ್ಷರುಗಳಿಗೆ, ಆಟೋ ಘಟಕ ಪದಾಧಿಕಾರಿಗಳು, ಗಾರ್ಮೆಂಟ್ಸ್ ಪದಾಧಿಕಾರಿಗಳು, ಮಹಿಳಾ ಘಟಕ ಎಲ್ಲ ಸೇರಿ ಒಗ್ಗೂಡಿಯಾಗಿ ಇವತ್ತು ಕನ್ನಡ ಮಕ್ಕಳ ಭವಿಷ್ಯ ಉದ್ಧಾರಕ್ಕಾಗಿ ಇವತ್ತು ಹೋರಾಟಗಳು ನಡೀತಾ ಇದೆ. ಇಡೀ ರಾಜ್ಯಾಂತ ನಮ್ಮ ಕನ್ನಡ ಸೇನೆ ವತಿಯಿಂದ ಹೋರಾಟಗಳು ನಡೀತಾ ಇದೆ. ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯ ಪದಾಧಿಕಾರಿ ಎಲ್ಲರಿಗೂ ಅಭಿನಂದನೆಗಳು. ಎಲ್ಲ ಕಡೆ ಹೋರಾಟ ಮಾಡಿ ಜಯ ಸಲ್ಲಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಬೆಂಗಳೂರಿನಲ್ಲಿ ಸೋಮವಾರದಿಂದ ಪರ್ಮಿಷನ್ ತಗೊಂತ ಇದೀವಿ. ಇವತ್ತ ಸೋಮವಾರದಿಂದ ಹೋರಾಟ ಧರಣಿ ಬೆಂಗಳೂರಲ್ಲಿ ಕೂಡ್ತಾ ಇದೀವಿ. ಸಾವಿರಾರು ಜನ ಬೆಂಗಳೂರು ಬರಬೇಕು. ನಮ್ಮ ಕನ್ನಡ ಸೇನೆ ಎಲ್ಲ ಜಿಲ್ಲೆ ತಾಲೂಕು ವತಿಯಿಂದ ಎಲ್ಲರಿಗೆ ಮನವಿ, ನನ್ನ ಮನವಿ, ನಮ್ಮ ಕನ್ನಡ ರಾಜ್ಯಾಧ್ಯಕ್ಷ ಮಾತಾಡ್ತೀನಿ, ಎಲ್ಲರೂ ದಯವಿಟ್ಟು ಬರಬೇಕು ಹೋರಾಟಕ್ಕೆ. ಧನ್ಯವಾದಗಳು.
ಏನಿದೆ ಈ ವರದಿಯಲ್ಲಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಇರುವಂತ, ಕರ್ನಾಟಕಕ್ಕೆ ಬಂದು ಬದುಕು ಕಟ್ಟಿಕೊಂಡು ಇಲ್ಲಿ ಉದ್ಯಮಗಳನ್ನು ನಡೆಸ್ತಿರ್ತಕ್ಕಂಥ ಸರ್ಕಾರಿ ಅಥವಾ ಖಾಸಗಿ ಎಲ್ಲ ಸಂಸ್ಥೆಗಳಲ್ಲಿ, ಎಲ್ಲ ಉದ್ದಿಮೆಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ವರದಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಂದು ಉದ್ಯಮ ನಡೆಸ್ತಿರ್ತಕ್ಕಂಥ ಖಾಸಗಿ ವಲಯಗಳಲ್ಲಿ ಡಿ ಮತ್ತು ಸಿ ಮತ್ತು ಡಿ ದರ್ಜೆಯ ಕೆಲಸಗಳೇನಿದಾವೆ, 100ಕ್ಕೂ 100% ಈ ನೆಲದ ಮಕ್ಕಳಿಗೆ ಕೊಡಬೇಕು. ಸಿ ಮತ್ತು ಡಿ ದರ್ಜೆಯ ನೌಕರಿಗಳನ್ನ ಈ ನೆಲದ ಮಕ್ಕಳಿಗೆ ಕೊಡಬೇಕು. ಬಿ ದರ್ಜೆಯ 80% ಈ ನೆಲದ ಮಕ್ಕಳಿಗೆ ಕೊಡಬೇಕು. ಎ ದರ್ಜೆಯ 65% ಈ ನೆಲದ ಮಕ್ಕಳಿಗೆ ಕೊಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು 1984ರಲ್ಲಿ ಸರ್ಕಾರಕ್ಕೆ ಈ ಒಂದು ವರದಿಯನ್ನ ಸಲ್ಲಿಸ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಸಹ 84 ಅಂತಂದ್ರೆ ಸುಮಾರು 40 ವರ್ಷ ಕನ್ನಡಿಗರ ಬದುಕಿಗಾಗಿ, ಈ ನೆಲದ ಮಣ್ಣಿನ ಮಕ್ಕಳ ಬದುಕಿಗಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಸಮಿತಿ ಏನಿದೆ, ಈ ಒಂದು ಸಮಿತಿ ಸರ್ಕಾರಕ್ಕೆ ಸುಮಾರು 58 ಶಿಫಾರಸುಗಳನ್ನು ಮಾಡಿದೆ. ಈ ನಾಡಿನ ಮಣ್ಣಿನ ಮಕ್ಕಳ ಬದುಕು ಹಸನಾಗಬೇಕಾಗಿತ್ತಂದ್ರೆ ನೀವು ಇದನ್ನೆಲ್ಲ ಜಾರಿಗೆ ತರಬೇಕು ಅನ್ನುವಂಥದ್ದು. ಪ್ರಮುಖ ಅಂಶಗಳು ಈಗಾಗಲೇ ಹೇಳಿದೆ ನಾನು. ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಾರ್ವಜನಿಕ ವಲಯಗಳಲ್ಲೂ ಕನ್ನಡಿಗರಿಗೆ ಕಡ್ಡಾಯವಾಗಿ ಮೀಸಲಾತಿ ಕೊಡಬೇಕು ಅನ್ನುವಂಥ ವಿಚಾರ. ಸಿ ಮತ್ತು ಡಿ ದರ್ಜೆಯಲ್ಲಿ 100%, ಬಿ ದರ್ಜೆ 80%, ಎ ದರ್ಜೆಯಲ್ಲಿ 65% ಕೊಡಲೇಬೇಕು ಅನ್ನುವಂಥದ್ದು. ಈ ಎಲ್ಲ ವಿಚಾರಗಳನ್ನು, ಮಾಹಿತಿಗಳನ್ನು ನಾವೆಲ್ಲ ತಿಳ್ಕೊಳ್ಬೇಕು. ನಾವು ಹೋರಾಟಕ್ಕೆ ನಿಂತಾಗ, ಹೋರಾಟಕ್ಕೆ ಕರೆ ಕೊಟ್ಟಾಗ, ಇದು ಹೋರಾಟ ಬರೀ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಪ್ರತಿ ಹಳ್ಳಿಯಿಂದ ರಾಜ್ಯ ಭವನದವರೆಗೂ ಬರಬೇಕು. ಪ್ರತಿ ತಾಲೂಕು ಮಟ್ಟದಿಂದ, ಪ್ರತಿ ಜಿಲ್ಲಾ ಮಟ್ಟದಿಂದ ಬೆಂಗಳೂರಿನವರೆಗೂ ಈ ಒಂದು ಹೋರಾಟವನ್ನು ತೆಗೆದುಕೊಂಡು ಬರುವಂತ ಕೆಲಸ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಪಡಕೋಟೆ ಅಣ್ಣನವರ ನೇತೃತ್ವದಲ್ಲಿ ನಡೆಯುತ್ತೆ. ಎಲ್ಲ ತಾಲೂಕುಗಳಲ್ಲಿ ಮನವಿ ಪತ್ರ ಹೋಗಬೇಕು, ಎಲ್ಲ ಜಿಲ್ಲೆಗಳಲ್ಲಿ ಮನವಿ, ತದನಂತರ ರಾಜ್ಯ ಮಟ್ಟದಲ್ಲಿ ಬಹುದೊಡ್ಡ ಮಟ್ಟದಲ್ಲಿ ಹೋರಾಟ, ಶಾಂತಿಯುತವಾದ ಹೋರಾಟ. ತದನಂತರ ಅಧ್ಯಕ್ಷರು ಅವಾಗ ಅವಾಗ ಹೇಳ್ತಿರ್ತಾರೆ, ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ ಅಂತೇಳಿ. ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ ಅಂತಂದ್ರೆ ದಂಡಂ ದಶಗುಣಂ. ಮೊದಲಿಗೆ ಶಾಂತಿಯುತ ಪ್ರತಿಭಟನೆ, ನಂತರ ಉಗ್ರ ಹೋರಾಟ ಅಂತಲೂ ನಮ್ಗೆ ಯಾರಿಗೂ ಏನು ಹೇಳ್ಕೊಡ್ಬೇಕಾಗಿಲ್ಲ. ನಮ್ಮ ಗುರುಗಳು ಅದನ್ನ ನಮ್ಗೆ ಕಲಿಸ್ಬಿಟ್ರು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.